ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಲಕ್ಷ್ಮೀದೇವಿ ಮತ್ತು ಗಣೇಶ ಇಬ್ಬರೂ ಕೂಡ ಹಿಂದೂ ಧರ್ಮದ ಪ್ರಮುಖ ದೇವದೇವತೆಗಳು. ಇವರಿಬ್ಬರನ್ನು ಪೂಜಿಸುವುದರಿಂದ ನಮ್ಮಯ ಜೀವನದಲ್ಲಿ ಸಂಪತ್ತು, ಸಮೃದ್ಧಿ ಮತ್ತು ಅಷ್ಟೈಶ್ವರ್ಯ ಅನ್ನೋದು ಬರುತ್ತದೆ. ವಿಶೇಷವಾಗಿ ಲಕ್ಷ್ಮೀದೇವಿಯು ಸಂಪತ್ತು, ಸಮೃದ್ಧಿ ಮತ್ತು ಅದೃಷ್ಟದ ದೇವತೆಯಾಗಿದ್ದು, ಗಣೇಶನು ಜ್ಞಾನ, ಬುದ್ಧಿವಂತಿಕೆ ಹಾಗೂ ತಿಳುವಳಿಕೆಯನ್ನು ಸಂಕೇತಿಸುವಂತಹ ದೇವನಾಗಿದ್ದಾನೆ. ಇವರಿಬ್ಬರನ್ನೂ ಕೂಡ ಪೂಜಿಸುವ ಸಮಯದಲ್ಲಿ ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಲಕ್ಷ್ಮೀದೇವಿ ಹಾಗೂ ಗಣೇಶನಿಗೆ ಸಂಬಂಧಿಸಿದ ಪುರಾಣ ಪುಣ್ಯಕಥೆಗಳನ್ನು ನಾವು ಓದುವುದಾಗಲಿ ಇಲ್ಲವೇ ಕೇಳುವುದಾಗಲಿ ಮಾಡಿದ್ದೇ ಆದಲ್ಲಿ ಗಣೇಶ ಹಾಗೂ ಲಕ್ಷ್ಮೀದೇವಿಯ ಸಂಪೂರ್ಣ ಅನುಗ್ರಹ ಅನ್ನೋದು ನಮಗೆ ಶೀಘ್ರವಾಗಿ ಲಭಿಸುತ್ತದೆ. ಈಗ ನಾವು ತಾಯಿ ಲಕ್ಷ್ಮೀದೇವಿ ಹಾಗೂ ಗಣೇಶನಿಗೆ ಸಂಬಂಧಿಸಿದ ಪುರಾಣ ಪುಣ್ಯದಾಯಕವಾದಂತಹ ಕಥೆಯನ್ನು ತಿಳಿಯೋಣ. ಈ ಕಥೆಯ ಪ್ರಕಾರ ನಾವು ನೋಡುವುದಾದರೆ, ಪುರಾತನ ಕಾಲದಲ್ಲಿ ರಾಮಾಪುರ ಎಂಬ ಊರಿನಲ್ಲಿ ಗಣಪತಿ ಭಟ್ಟ ಎಂಬ ಬ್ರಾಹ್ಮಣ, ಆತನ ಪತ್ನಿ ಸೌಭಾಗ್ಯಲಕ್ಷ್ಮಿ ವಾಸ ಮಾಡುತ್ತಿದ್ದರು. ಮದುವೆಯಾದ ಹೊಸದರಲ್ಲಿ ಈ ದಂಪತಿಗಳು ಬಹಳ ಇಷ್ಟಪಟ್ಟು ಗಣಪತಿ ಹಾಗೂ ಲಕ್ಷ್ಮೀದೇವಿಯ ವಿಗ್ರಹಗಳನ್ನು ತಂದು ದೇವರ ಮನೆಯಲ್ಲಿ ಪ್ರತಿಷ್ಠಾಪಿಸಿ ಬಹಳ ಕಾಲದಿಂದ ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಪೂಜಿಸುತ್ತಿದ್ದರು. ಆ ಬ್ರಾಹ್ಮಣನ ಪತ್ನಿಯು ಶ್ರದ್ಧೆಯಿಂದ ನೈವೇದ್ಯಕ್ಕೆಂದು ದಿನಕ್ಕೊಂದು ಹೊಸ ಹೊಸ ಸಿಹಿಯನ್ನು ಮಾಡಿ ಕೊಡುತ್ತಿದ್ದಳು. ಬ್ರಾಹ್ಮಣನು ಶುಚಿರ್ಭೂತನಾಗಿ ಗಣಪತಿ ಹಾಗೂ ಲಕ್ಷ್ಮೀದೇವಿಗೆ ಪೂಜೆ ಮಾಡಿ ನೈವೇದ್ಯ ಹಾಗೂ ಮಂಗಳಾರತಿ ಮಾಡುತ್ತಿದ್ದನು. ಮನೆಯಲ್ಲಿ ಸದಾಕಾಲ ಶಾಂತಿ ಅನ್ನೋದು ನೆಲೆಸಿತ್ತು. ಒಂದು ದಿನ ಆ ಬ್ರಾಹ್ಮಣನ ಪತ್ನಿ ಅಡಿಗೆ ಮಾಡಿ ನೈವೇದ್ಯಕ್ಕೆ ಕೊಡುವುದು ತಡವಾಯಿತು. ಹಾಗಾಗಿ ಆ ಬ್ರಾಹ್ಮಣನು ತನ್ನಯ ಹೆಂಡತಿಗೆ, ಈ ದಿನದ ನೈವೇದ್ಯವನ್ನು ನೀನೇ ಮಾಡಿ ಮಂಗಳಾರತಿ ಮಾಡು ಎಂದನು.
ಆದರೆ ಹೆಂಡತಿಯಾದ ಸೌಭಾಗ್ಯಲಕ್ಷ್ಮಿ, ನನ್ನಿಂದ ಸಾಧ್ಯವಿಲ್ಲ, ಒಂದು ದಿನ ತಡವಾಗಿದ್ದಕ್ಕೆ ಹೀಗೆ ಹೇಳುವುದು ಸರಿಯಲ್ಲ, ನಾನು ನೈವೇದ್ಯ ಮಾಡುವುದಿಲ್ಲ, ನೀವೇ ಮಾಡಿ ಎಂದಳು. ಎಷ್ಟು ಹೊತ್ತಾದರೂ ಇಬ್ಬರೂ ಕೂಡ ಒಪ್ಪಲಿಲ್ಲ. ಇದೇ ತರಹ ಒಂದೆರಡು ಸಲ ಪುನರಾವರ್ತನೆಯಾಯಿತು ಇವರ ಜಗಳವು. ಗಣಪತಿ ಮತ್ತು ಲಕ್ಷ್ಮೀದೇವಿಗೆ ಬೇಜಾರಾಗಿ ಸದ್ದಿಲ್ಲದೆ ಮನೆಯಿಂದ ಮಾಯವಾದರು. ಅವರಿಬ್ಬರೂ ಯಾವ ಮನೆ ಸರಿಯಾಗಿದೆ ಎಂದು ಮನೆಗಳನ್ನು ಹುಡುಕುತ್ತಾ ಹೊರಟರು. ಒಂದು ಮನೆಗೆ ಹೋಗಲು ನೋಡಿದರು. ಆದರೆ ಅಲ್ಲಿ ಅತ್ತೆ ಸೊಸೆ ಜಗಳ ಮಾಡುತ್ತಿದ್ದರು. ಇನ್ನೂ ಅಡಿಗೆ ಅನ್ನೋದು ಮಾಡಿರಲಿಲ್ಲ. ಮನೆ ಗುಡಿಸಿ ಸಾರಿಸಿ ರಂಗೋಲಿ ಹಾಕುತ್ತಿರಲಿಲ್ಲ. ಲಕ್ಷ್ಮೀದೇವಿಯು ಇದನ್ನು ನೋಡಿ ಇಲ್ಲಿ ಬೇಡ ಎಂದು ಇನ್ನೊಂದು ಮನೆ ಹುಡುಕುತ್ತಾ ಹೊರಟರು. ಇನ್ನೊಂದು ಮನೆ ಒಳಗಿನಿಂದ ಸೊಸೆ ಅತ್ತೆಯನ್ನು ಬೈಯುತ್ತಿದ್ದಳು. ಆ ಮನೆಯ ಅತ್ತೆ ಮನೆ ಮುಂದಿನ ಜಗಲಿಯಲ್ಲಿ ಅಳುತ್ತಾ ಕುಳಿತಿದ್ದಳು. ಸೊಸೆ ಮುಂಬಾಗಿಲು ಹಾಕಿ ಮಲಗಿದ್ದಳು. ಸ್ನಾನ, ದೇವರ ಪೂಜೆ ಯಾವುದೂ ಕೂಡ ಇರಲಿಲ್ಲ. ಇಲ್ಲಂತೂ ಬೇಡವೇ ಬೇಡ ಎಂದು ಮತ್ತೊಂದು ಮನೆಗೆ ಹೊರಟರು. ಆ ಮನೆಯಲ್ಲಿ ಅಣ್ಣ ತಮ್ಮಂದಿರು ಆಸ್ತಿಗಾಗಿ ಜಗಳ ಹೊಡೆಯುತ್ತಿದ್ದರು. ದೂರದಿಂದಲೇ ನೋಡಿ ಮತ್ತೊಂದು ಮನೆಗೆ ಹೋದರು. ಆ ಮನೆಯಲ್ಲಿ ಅಕ್ಕ ತಂಗಿಯರು ಮನೆಯ ಮುಂದಿನ ಮೆಟ್ಟಲ ಮೇಲೆ ಕುಳಿತು ಕೂದಲು ಕೆದರಿಕೊಂಡು ಬಾಚಿಕೊಳ್ಳುತ್ತಾ ಇದ್ದರು. ಇದನ್ನೆಲ್ಲ ನೋಡಿ ಬೇಸತ್ತು ಮನೆಗಳನ್ನು ಹುಡುಕಿ ಹುಡುಕಿ ಸುಸ್ತಾಗಿ ಮತ್ತೆ ಮೊದಲಿದ್ದ ಬ್ರಾಹ್ಮಣನ ಮನೆಗೆ ಬಂದರು. ಮನೆ ಹೊರಗಿನಿಂದಲೇ ಘಮಘಮ ಅಡುಗೆಯ ಸುವಾಸನೆ ಬರುತ್ತಿತ್ತು. ಗಣಪತಿಗೆ ಹಸಿವೆಯಿಂದ ಬಾಯಲ್ಲಿ ನೀರೂರಿತು. ಬಾಗಿಲು ತಟ್ಟಿದರು. ಬ್ರಾಹ್ಮಣನ ಪತ್ನಿಯು ಗಣಪತಿ ಹಾಗೂ ಲಕ್ಷ್ಮೀದೇವಿ ಹೊರಗೆ ಹೋಗಿದ್ದನ್ನು ಅರಿತಿದ್ದಳು. ಆಕೆಯು ಬುದ್ಧಿವಂತೆಯಾಗಿದ್ದಳು, ಮುಂದಾಲೋಚನೆ ಇರುವವಳು. ಮನೆಯ ಒಳಗಿನಿಂದಲೇ, ನಾನು ನಿಮ್ಮಿಬ್ಬರಿಗೂ ಕೂಡ ಬಾಗಿಲು ತೆಗೆಯೋಲ್ಲ, ಮನೆ ಬಿಟ್ಟು ನೀವು ಏಕೆ ಹೋದಿರಿ ಎಂದಳು. ಅದಕ್ಕೆ ಲಕ್ಷ್ಮೀದೇವಿಯು, ನನಗೆ ಬಹಳ ಹಸಿವಾಗಿತ್ತು, ಇನ್ನು ಮುಂದೆ ನಾನು ಎಲ್ಲಿಗೂ ಹೋಗುವುದಿಲ್ಲ ಎಂದಳು. ಅದಕ್ಕೆ ಬ್ರಾಹ್ಮಣನ ಪತ್ನಿ, ನೀವು ಎರಡನೇ ಬಾರಿ ಹೋಗುವುದಿಲ್ಲವೆಂದು ಹೇಗೆ ನಂಬುವುದು? ಆದ್ದರಿಂದ ನನಗೆ ವರ ನೀಡು, ಆಮೇಲೆ ನಾನು ಬಾಗಿಲು ತೆಗೆಯುವೆ ಎಂದಳು.
ಆವಾಗ ಲಕ್ಷ್ಮೀದೇವಿಯು ನಿನಗೆ ಏನು ವರ ಕೊಡಲಿ ಎಂದು ಕೇಳಿದಳು. ತಕ್ಷಣವೇ ಬ್ರಾಹ್ಮಣನ ಪತ್ನಿಯು, ತಾಯಿ, ನನಗೆ ಅನ್ನ, ನೀರು, ಧನ, ಧಾನ್ಯ, ಪುತ್ರ, ಪುತ್ರಿಯರನ್ನು ನೀಡು. ಕುಲವನ್ನು ಬೆಳಗುವಂತಹ ಸೊಸೆ ಬರಲಿ. ಹಸು, ಆನೆ, ಕುದುರೆ, ಐಶ್ವರ್ಯ ಕೊಡು. ಹನ್ನೆರಡು ವರ್ಷ ತೀರ್ಥಯಾತ್ರೆಗಳು, ಹನ್ನೆರಡು ವರ್ಷ ಬ್ರಾಹ್ಮಣರ ಸೇವೆ ನನ್ನ ಉಸಿರಿರುವವರೆಗೂ ಹಾಗೂ ಮುಂದಿನ ತಲೆಮಾರುಗಳು ಕೂಡ ನಿಮ್ಮ ಪೂಜೆ ಹಾಗೂ ಸಿಹಿ ನೈವೇದ್ಯ ಮಾಡುವಂತಹ ಆರೋಗ್ಯ ಸೌಭಾಗ್ಯವನ್ನು ಕೊಡಮ್ಮ ಎಂದಳು. ಬ್ರಾಹ್ಮಣ ಪತ್ನಿಯ ಜಾಣತನಕ್ಕೆ ಮೆಚ್ಚಿದ ಮಹಾಲಕ್ಷ್ಮಿಯು, ಆಯಿತು, ನಿನ್ನ ಎಲ್ಲ ಆಕಾಂಕ್ಷೆಗಳು ನೆರವೇರುತ್ತವೆ ಎಂದ ಕೂಡಲೇ ಆ ಬ್ರಾಹ್ಮಣನ ಪತ್ನಿಯು ಬಂದು ಬಾಗಿಲು ತೆಗೆದಳು. ಗಣಪತಿ ಮತ್ತು ಲಕ್ಷ್ಮಿ ಇಬ್ಬರನ್ನೂ ಕೂಡ ಒಳಗೆ ಬರಮಾಡಿಕೊಂಡಳು. ಲಕ್ಷ್ಮಿ ಬ್ರಾಹ್ಮಣನ ಪತ್ನಿಗೆ, ನೀನು ಕೇಳಿದ್ದೆಲ್ಲ ನೆರವೇರುತ್ತದೆ, ಆದರೆ ನನ್ನ ಈ ಒಂದು ಮಾತು ನಡೆಸಬೇಕು. ಈ ದಿನ ದೀಪಾವಳಿ ಅಮಾವಾಸ್ಯೆ. ನಿಮ್ಮ ಮನೆಯ ಅಂಗಳದಲ್ಲಿ ನಾಲ್ಕು ದಿಕ್ಕುಗಳಿಗೂ ಕೂಡ ದೀಪಗಳನ್ನು ಹಚ್ಚು. ರಾತ್ರಿಯಿಂದ ಬೆಳಗಾಗುವ ತನಕ ನಂದಾದೀಪದಂತೆ ಉರಿಸು. ನಾನು ನಿನ್ನ ಏಳು ಪೀಳಿಗೆಯ ತನಕವೂ ಇಲ್ಲಿಯೇ ವಿರಾಜಮಾನಳಾಗಿ ನೆಲೆಸುತ್ತೇನೆ ಎಂದಳು. ನಂತರ ಗಣಪತಿ ಮತ್ತು ಲಕ್ಷ್ಮೀದೇವಿ ಇಬ್ಬರೂ ಹೋಗಿ ಆ ಬ್ರಾಹ್ಮಣ ಮನೆಯ ದೇವರ ಮನೆಯಲ್ಲಿ ಮೊದಲಿನಂತೆ ನೆಲೆಸಿದರು. ಬ್ರಾಹ್ಮಣ ಮತ್ತು ಆತನ ಪತ್ನಿ ಸಂತೋಷದಿಂದ ಗಣಪತಿ ಮತ್ತು ಲಕ್ಷ್ಮೀದೇವಿಗೆ ಮಾಡಿದಂತಹ ಸಿಹಿ ಪದಾರ್ಥವನ್ನು ನೈವೇದ್ಯ ಮಾಡಿ ಧೂಪದೀಪ ಮಂಗಳಾರತಿ ಬೆಳಗಿದರು. ಅನಂತರ ಬ್ರಾಹ್ಮಣನ ಮನೆಯಲ್ಲಿ ಧನ, ಧಾನ್ಯ, ಸಂಪತ್ತು, ಪುತ್ರ, ಪೌತ್ರರು ಹಾಗೂ ಹಸು ಕರುಗಳಿಂದ ತುಂಬಿ ಅನಂತ ಕಾಲದವರೆಗೂ ಕೂಡ ಲಕ್ಷ್ಮೀ ಮತ್ತು ಗಣಪತಿಯರು ಬ್ರಾಹ್ಮಣನ ಮನೆಯಲ್ಲಿ ನೆಲೆಸಿದರು. ಹಿಂದೆಲ್ಲ ಕೂಡ ನಮ್ಮ ಮನೆಗಳಲ್ಲಿ ಯಾವ ಕೆಲಸವನ್ನು ಮಾಡಿದರೆ ಮನೆಗೆ ಒಳಿತು ಅಥವಾ ಕೆಡುಕು ಉಂಟಾಗುತ್ತದೆ ಎಂದು ಕತೆಗಳ ರೂಪದಲ್ಲಿ ಹೇಳುತ್ತಿದ್ದರು. ಮಹಿಳೆಯರು ಎಂದಿಗೂ ಕೂಡ ಮನೆಯ ಮುಖ್ಯದ್ವಾರದ ಬಾಗಿಲನ್ನು ಕಾಲಿನಿಂದ ಒದೆಯಬಾರದು. ಮನೆಯ ಹೊಸ್ತಿಲಲ್ಲಿ ಮಹಾಲಕ್ಷ್ಮೀ ದೇವಿಯ ವಾಸ ಇರುತ್ತದೆ.
ರಾತ್ರಿ ಊಟ ಮಾಡಿದ ಮೇಲೆ ಎಂಜಲು ಪಾತ್ರೆಗಳನ್ನು ಹಾಗೇ ಇಟ್ಟು ಮಲಗಬಾರದು. ಅವುಗಳನ್ನು ಸ್ವಚ್ಛಗೊಳಿಸಿ ಮಲಗಬೇಕು. ಇದರಿಂದಾಗಿ ಮನೆಯಲ್ಲಿ ದರಿದ್ರ ಲಕ್ಷ್ಮಿ ನೆಲೆಸುತ್ತಾಳೆ. ಮನೆಗೆ ಅಭಿವೃದ್ಧಿ ಅನ್ನೋದು ಆಗುವುದಿಲ್ಲ. ಸೂರ್ಯಾಸ್ತದ ನಂತರ ಎಂದಿಗೂ ಕೂಡ ಮನೆಯಲ್ಲಿ ಕಸ ಗುಡಿಸಬಾರದು. ಮೂರು ಸಂಜೆ ಹೊತ್ತು ದೇವರ ಮುಂದೆ ದೀಪಗಳನ್ನು ಹಚ್ಚಬೇಕು ಹಾಗೂ ಸಂಜೆ ಸಮಯದಲ್ಲಿ ಹಾಲು, ಮೊಸರು, ತುಪ್ಪ ಹಾಗೂ ಅರಿಶಿನವನ್ನು ಯಾರಿಗೂ ಕೂಡ ಕೊಡಬಾರದು. ಇವು ಲಕ್ಷ್ಮೀದೇವಿಯ ಸ್ವರೂಪ. ಹಾಗಾಗಿ ಇವುಗಳನ್ನು ಸಂಜೆ ಸಮಯದಲ್ಲಿ ಬೇರೆಯವರಿಗೆ ಕೊಡುವುದರಿಂದ ನಮ್ಮ ಮನೆಯಲ್ಲಿರುವ ಮಹಾಲಕ್ಷ್ಮಿ ಅವರ ಮನೆಗೆ ಹೋಗುತ್ತಾರೆ ಅಂತ ನಮ್ಮ ಹಿರಿಯರು ಹೇಳುವರು. ಸೂರ್ಯೋದಯದ ನಂತರ ಮಹಿಳೆಯರು ಮಲಗಿಕೊಂಡು ನಿದ್ದೆ ಮಾಡಬಾರದು. ಇದರಿಂದಾಗಿ ಮನೆಯಲ್ಲಿ ದರಿದ್ರ ಲಕ್ಷ್ಮಿ ನೆಲೆಸುತ್ತಾಳೆ. ಬೇಗನೆ ಎದ್ದು ಮನೆಯ ಮುಖ್ಯ ಬಾಗಿಲು ತೊಳೆದು ರಂಗೋಲಿಗಳನ್ನು ಹಾಕಬೇಕು. ಬೆಳಗ್ಗೆ ತಡವಾಗಿ ಏಳುವುದರಿಂದ ಲಕ್ಷ್ಮೀ ಅನುಗ್ರಹ ಇರುವುದಿಲ್ಲ. ನಕಾರಾತ್ಮಕತೆ ಅನ್ನೋದು ಮನೆಯಲ್ಲಿ ಇರುತ್ತದೆ. ಮತ್ತು ಯಾವ ಮನೆಗಳಲ್ಲಿ ಕಲಹ, ವೈಮನಸ್ಸು ಅನ್ನೋದು ಇರುವುದಿಲ್ಲವೋ ಅಂತಹ ಮನೆಗಳಲ್ಲಿ ಲಕ್ಷ್ಮೀದೇವಿಯು ಸದಾಕಾಲ ನೆಲೆಸಿರುತ್ತಾಳೆ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಪುರಾಣಗಳ ಪ್ರಕಾರ ನಾವು ನೋಡುವುದಾದರೆ ಗಣಪತಿಯನ್ನು ಲಕ್ಷ್ಮೀದೇವಿಯ ದತ್ತುಪುತ್ರ ಎಂದು ಪರಿಗಣಿಸಲಾಗಿದೆ. ಗಣಪತಿ ಇಲ್ಲದೆ ಲಕ್ಷ್ಮೀ ಪೂಜೆ ಅನ್ನೋದು ಅಪೂರ್ಣ ಎಂದು ಹೇಳಲಾಗುತ್ತದೆ. ಈ ಲಕ್ಷ್ಮೀ ದೇವಿಯನ್ನು ಪೂಜಿಸುವ ಮುನ್ನ ಗಣಪತಿಯನ್ನು ಪೂಜಿಸಲಾಗುತ್ತದೆ. ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ಗಣೇಶ ಲಕ್ಷ್ಮೀ ಸ್ತೋತ್ರವನ್ನು ಪಠಿಸುವುದು ಬಹಳ ಪ್ರಯೋಜನಕಾರಿ ಎಂದು ಪರಿಗಣಿಸಲು ಕೂಡ ಒಂದು ಕಾರಣವಾಗಿದೆ. ಬುಧವಾರದಂದು ಲಕ್ಷ್ಮೀ ಗಣಪತಿಯನ್ನು ಆರಾಧನೆ ಮಾಡುವ ಮೂಲಕ ಗಣೇಶ ಲಕ್ಷ್ಮೀ ಸ್ತೋತ್ರವನ್ನು ಭಕ್ತಿಯಿಂದ ಪಠಿಸುವ ವ್ಯಕ್ತಿಯ ಮನೆಯಿಂದ ಲಕ್ಷ್ಮೀ ದೇವಿಯು ಹೊರ ಹೋಗುವುದಿಲ್ಲ ಮತ್ತು ಅವನಿಗೆ ಎಲ್ಲ ರೀತಿಯ ಸಂತೋಷಗಳನ್ನು ನೀಡಿ ಆತನನ್ನು ಎಲ್ಲ ತೊಂದರೆಗಳಿಂದ ಮುಕ್ತನನ್ನಾಗಿಸುತ್ತಾಳೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಈಗ ನಾವು ಗಣೇಶ ಲಕ್ಷ್ಮೀ ಸ್ತೋತ್ರ ಪೂಜಾ ವಿಧಾನವನ್ನು ಸರಳವಾಗಿ ತಿಳಿಯೋಣ. ಈ ಪೂಜೆಯನ್ನು ಮಾಡುವಂತಹ ವ್ಯಕ್ತಿಗಳು ಬುಧವಾರದಂದು ಶುಚಿರ್ಭೂತರಾಗಿ ಪೂರ್ವಾಭಿಮುಖವಾಗಿ ಕುಶದ ಆಸನದ ಮೇಲೆ ಕುಳಿತುಕೊಳ್ಳಬೇಕು. ತದನಂತರ ಅರಿಶಿನ ಹಚ್ಚಿದ ಅಕ್ಕಿಯ ಮೇಲೆ ಗಣಪತಿಯ ವಿಗ್ರಹವನ್ನು ಇರಿಸಿ ಅದರೊಂದಿಗೆ ಲಕ್ಷ್ಮೀದೇವಿಯ ಚಿತ್ರಪಟವನ್ನು ಪ್ರತಿಷ್ಠಾಪಿಸಿ ಅದನ್ನು ಯಥಾವತ್ತಾಗಿ ನಾವುಗಳು ಪೂಜಿಸಬೇಕು. ತದನಂತರ ಗಣೇಶನಿಗೆ ದೂರ್ವವನ್ನು ಅರ್ಪಿಸಿ ಬೆಲ್ಲದ ಲಡ್ಡುಗಳನ್ನು ಅಥವಾ ಮೋದಕಗಳನ್ನು ಅರ್ಪಿಸಬೇಕು. ಇದರ ಬಳಿಕ ಗಣೇಶ ಲಕ್ಷ್ಮೀ ಸ್ತೋತ್ರವನ್ನು ಪಠಿಸಿ ಪೂಜೆಯ ಕೊನೆಯಲ್ಲಿ ಆರತಿಯನ್ನು ಮಾಡಬೇಕು. ಈ ಪೂಜೆಗೆ ಸಂಬಂಧಿಸಿದ ಗಣೇಶ ಲಕ್ಷ್ಮೀ ಸ್ತೋತ್ರವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ತಾವುಗಳು ಕಲೆಕ್ಟ್ ಮಾಡಿಕೊಂಡು ಈ ಪೂಜೆಯನ್ನು ಮಾಡುವಂಥ ವ್ಯಕ್ತಿಗಳು ಪೂಜಾ ವಿಧಿವಿಧಾನದಲ್ಲಿ ಶ್ರದ್ಧೆಯನ್ನಿಟ್ಟು ಈ ಸ್ತೋತ್ರವನ್ನು ಹೇಳುವ ಮೂಲಕ ಲಕ್ಷ್ಮೀ ಗಣಪತಿಗೆ ಸಂಬಂಧಿಸಿದ ಈ ಪುರಾಣ ಪುಣ್ಯಕಥೆಯನ್ನು ಓದುವುದಾಗಲಿ, ಇಲ್ಲವೇ ನಾಲ್ಕು ಜನಕ್ಕೆ ಹೇಳುವುದಾಗಲಿ ಅಥವಾ ಕೇಳುವುದಾಗಲಿ ಮಾಡಿದ್ದೇ ಆದಲ್ಲಿ ಗಣೇಶ ಹಾಗೂ ಲಕ್ಷ್ಮೀದೇವಿಯ ಸಂಪೂರ್ಣ ಕೃಪಾ ಕಟಾಕ್ಷ ಅನ್ನೋದು ನಮಗೆ ಶೀಘ್ರವಾಗಿ ಲಭಿಸುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.